ದೋಸ್ತರ, ಈ ವಿಡಿಯೋ ಅಂಕರು ಆಂಡ್ರಾಯ್ಡ್ ಯೂಸರ್ಸ್ಗೆ ಅಷ್ಟೇ ರೀ. ನಾನು ಸ್ಟ್ರೀಮ್ ಮಾಡ್ಬೇಕು ಅನ್ನೋರ್ಗೆ, ಲೋ ಡಿವೈಸ್ ಪ್ಲೇಯರ್ಸ್ಗೆ. ನನಗೆ ಒಂದು ಒಟ್ಟ ಚಲೋ ಸ್ಕ್ರೀನ್ ರೆಕಾರ್ಡರ್ ಆ್ಯಪ್ ಸಿಕ್ಕಿಲ್ಲ live stream, YouTube live stream ಹೋಗಾಕ ಅನ್ನೋರು ಯಾರಾರ ಇದ್ರಿ ದೋಸ್ತರ, ಈ ವಿಡಿಯೋ ಪೂರ್ತಿ ನೋಡ್ರಿ. ಇದು ನಿಮಗಾಗಿನ. ವಿಡಿಯೋ ನೋಡೋಕಿನ ಮುಂಚೆಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗ್ಬಿಡ್ರಿ. ಹಂಗೆ ಒಂದು ಲೈಕ್ ಹಾಕೋರಿ, ಶೇರ್ ಮಾಡಿರಿ.
ಯಾರ್ದು ಲೋ ಡಿವೈಸ್ ಫೋನ್ ಇರ್ತೈತಿ ಪಾಪ ಅವ್ರಿಗೂ ಶೇರ್ ಮಾಡ್ರಿ. ಅವರು ಸ್ವಲ್ಪ ಸ್ಟ್ರೀಮ್ ಮಾಡಲಿ, ಅವರು ಕನ್ನಡದೊಳಗೆ ಬೆಳೀಲಿ, ನಮ್ಮ ಕನ್ನಡ ಸ್ಟ್ರೀಮರ್ಸ್ ಹೆಚ್ಚಿಗೆ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿ ರೀ ದೋಸ್ತರ, ನಾನು ಇದೊಂದು ಗೇಮಿಂಗ್ ರಿಲೇಟೆಡ್ ಕಂಟೆಂಟ್ ಮಾಡಾಕಂತನ್ರಿ. ಈ ಒಂದು ವಿಡಿಯೋಗೆ ಬರೀ ಟಾರ್ಗೆಟ್ ರೀ ದೋಸ್ತರ, ಬರೀ ಐವತ್ತು ಲೈಕ್ ಕಂಪ್ಲೀಟ್ ಮಾಡಿರಿ. ಐವತ್ತು ಲೈಕ್ ಕಂಪ್ಲೀಟ್ ಮಾಡಿದ್ರನ್ರಿ ಮುಂದೆ ಯಾವ್ದಾರ ಮತ್ತೆ ಗೇಮಿಂಗ್ ರಿಲೇಟೆಡ್ ಕಂಟೆಂಟ್ ನಿಮ್ಮ ಎದುರುಗಡೆ ತರ್ತೇನೆ ರೀ ದೋಸ್ತರ. ದೋಸ್ತರ, ನಾನು ಸ್ಟ್ರೀಮ್ ಮಾಡ್ಬೇಕು, ನಂದು ಲೋ ಡಿವೈಸ್ ಫೋನ್ ಐತಿ, ಇದ್ರಾಗ ಏನು ಕೇಳಿಸೋದಿಲ್ಲ ಬಿಡು, ಟೀಮೇಟ್ ಸೌಂಡು ಕೇಳ್ಸಂಗಿಲ್ಲ, ನನ್ನ ವಾಯ್ಸು ಕೇಳ್ಸಂಗಿಲ್ಲ ನಾ ಮಾತಾಡಿದ್ದೆ ಅಂತಂದು ಚಿಂತೆ ಮಾಡಕ್ಕೆ ಹೋಗ್ಬಿಡ್ರಿ. ನಮಗಂತಂದ ಒಂದು ಗ್ಲಿಪ್ ಸ್ಕ್ರೀನ್ ರೆಕಾರ್ಡರ್ ಅಂತಂದು ಐತಿ. ಈ ವಿಡಿಯೋದಾಗ ಅದನ್ನ ಸೆಟ್ಟಿಂಗ್ ಕುಂದ್ರಸ್ಕೊಳೋದು ಹೆಂಗೆ, ಕುಂದ್ರಸ್ಕೊಂಡು ಶಾರ್ಟ್ ಸ್ಟ್ರೀಮ್ ಮಾಡೋದು ಹೆಂಗೆ, ಮತ್ತು ದೊಡ್ಡ ಸ್ಟ್ರೀಮ್ ಮಾಡೋದು ಹೆಂಗೆ ಅಂತಂದು ಎಲ್ಲ ತಿಳಿಸ್ಕೊಡ್ತಾನೆ.
ದೋಸ್ತರ, ವಿಡಿಯೋ ಸ್ಕಿಪ್ ಮಾಡ್ಲಿಲ್ದಂಗೆ ಪೂರ್ತಿ ನೋಡಿದ್ರೆ ಇದ್ರಾಗ ಹೇಳೋದು ನಾ ಏನೇನು ಆಪ್ಷನ್ ಹೇಳ್ತಾನೆ ಎಲ್ಲ ತಿಳಿತವ್ರಿ. ಸ್ಕಿಪ್ ಮಾಡಿದ್ರೆ ಏನು ಅರ್ಥ ಆಗಂಗಿಲ್ಲ ರೀ. ವೇಸ್ಟರ್ ವೇಸ್ಟ್ ಆಫ್ ಟೈಮ್. ಇಷ್ಟ ತನಕ ವಿಡಿಯೋ ಓಪನ್ ಮಾಡಿದ್ದನು. ಬರ್ರಿ, ಗೆಟ್ ಸ್ಟಾರ್ಟ್ the video. ಇನ್ನೇನು ಟೈಮ್ ವೇಸ್ಟ್ ಮಾಡೋದು ಬೇಡ.
ಸ್ಟ್ರೀಮರ್ಸ್ ಯಾರ ವಿಡಿಯೋ ನೋಡಾಕಂತೀರ ಅಂದ್ರೆ ಒಂದು ಲೈಕ್ ಮಾಡ್ಕೋರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಯಾರ ಲೋ ಡಿವೈಸ್ ಪ್ಲೇಯರ್ಸ್ ಇದ್ರೆ ಅವರು ಸ್ಟ್ರೀಮ್ ನಾನು ಮಾಡ್ಬೇಕು ಅನ್ನೋರಿದ್ರೆ ಅವ್ರಿಗೆ ಹಂಗೆ ಶೇರ್ ಮಾಡಿರಿ, ಶೇರ್ ಮಾಡಿ ಹೇಳ್ರಿ.
ಐತಿ ಬರ್ರಿ ಬ್ರೋ, ಹೋಗಂಬಾ, ಹೋಗೋಣ ಅಲ್ಲಿಗೆ.
ಓಯ್, ಕಾರ್ ಕಾರ್ ಕಣೋ, ಕಾರ್ ಕಣೋ.
ಎಲ್ಲೈತಿ ಬ್ರೋ, ಎಲ್ಲೈತಿ?
ಎಲ್ಲೋ?
ಏ ಬ್ರೋ, ಇಳಿ ಬ್ರೋ. ಬ್ರೋ, ಒನ್ ನಾಕ್.
ಈಗ ನೋಡಿದ್ರಲ್ರಿ ದೋಸ್ತರ, ವಿಡಿಯೋ ಸೇಮ್ ಹಂಗೆ ನಮ್ಮದು ವಾಯ್ಸ್ ಕೇಳಿಸ್ತೈತಿ, ಅವ್ರದ್ದು ವಾಯ್ಸ್ ಕೇಳಿಸ್ತೈತಿ. ಆಲ್ರೆಡಿ ನನ್ನ ಕಡೆ ಗ್ಲಿಪ್ ಸ್ಕ್ರೀನ್ ರೆಕಾರ್ಡರ್ ಇತ್ತು ರೀ, ಅದನ್ನು ಡಿಲೀಟ್ ಮಾಡಿನಿ ರೀ ನಿಮ್ಗೆ ತೋರ ತೋರಿಸೋದ್ರ ಸಂಬಂಧ. ಪ್ಲೇಸ್ಟೋರ್ ಓಪನ್ ಮಾಡಿರಿ. ಇಲ್ಲೇ ಜಿ ಎಲ್ ನೋಡ, ಸ್ಪೆಲ್ಲಿಂಗ್ ಮಿಸ್ಟೇಕ್, ಇಂಗ್ಲೀಷಲ್ಲ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಹಾಕಿರೋದವ್ರಿ ದೋಸ್ತರ. ಗ್ಲಿಪ್ ಸ್ಕ್ರೀನ್ ರೆಕಾರ್ಡರ್ ಅಂತ ನಾ ಇಲ್ಲಿ ಬಂತಲ್ರಿ ದೋಸ್ತರ. ಇದು ಈ ಕಲರಿಂದ ಹೊಡಿಬೇಕ್ರಿ. ಇದನ್ನ ಹೊಡೆದು ಇನ್ಸ್ಟಾಲಿಂಗ್ ಮಾಡ್ಕೋಬೇಕ್ರಿ. ಫೈವ್ ಜಿ ಅಲ್ರಿ ದೋಸ್ತರ, ಬರೋಬ್ಬರಿ ಸ್ಪೀಡ್ ಆಗ್ಬಿಡ್ತೈತ್ರಿ. ಇನ್ಸ್ಟಾಲ್ ಆಗ ಆತ್ರಿ ದೋಸ್ತರ. ಹ್ಞೂ ಬರ್ರಿ, ಇದನ್ನ ಇನ್ಸ್ಟಾಲ್ ಮಾಡಿಂದಾಗ ಡೈರೆಕ್ಟ್ ಓಪನಿಂಗ್ ಮಾಡ್ಕೊಂಬಂದ್ಬಿಡನ್ರಿ. ಓಪನ್ ಮಾಡಿದ್ರೆ ಇಲ್ಲಿ ಸಿಗ್ನಿನ್ ಅಂತ ಕೊಡ್ತೈತ್ರಿ. ಸಿಗ್ನಿನ್ ಆಗಾಕ ಹೋಗ್ಬೇಡ್ರಿ, ಅಷ್ಟೊಂದೇನು ಟೈಮ್ ವೇಸ್ಟ್ ಟೈಮ್ ವೇಸ್ಟ್ ಮಾಡೋದು ಬ್ಯಾಡ್ರಿ ದೋಸ್ತರ. ಸ್ಕಿಪ್ ಸಿಗ್ನಿನ್ನ ಮ್ಯಾಗ ಕೊಡ್ತೇನೆ ರೀ ನಾನು. ನೀವು ಸ್ಟ್ರೀಮ್ ಮಾಡ್ಬೇಕಾದ್ರೆ ಸಿಗ್ನಿನ್ ಕೊಡ್ಕೋರಿ. ಇಲ್ಲ ರೆಕಾರ್ಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಇದನ್ನ ಕ್ಲಿಕ್ ಮಾಡಿದ ಮ್ಯಾಗ ಇಲ್ಲೇ ಬಾಜು ಐತಲ್ರಿ, ಇದು ಹಂಗೆ ಸಿಕ್ಸ್ಟಿ ಎಫ್ ಎಸ್. ಇದು ಸ್ಟ್ರೀಮಿಂದ ರೀ ಫುಲ್ ವಿಡಿಯೋ. ಇದು ಶಾರ್ಟ್ ಸ್ಟ್ರೀಮ್ ಮಾಡೋದ್ರಿ ಈ ಕಡೆ ಸೈಡಿಂದ, ಇದು ದೊಡ್ಡ ಸ್ಟ್ರೀಮ್ ಮಾಡೋದ್ರಿ. ಇದ್ರಾಗ ಕಸ್ಟಮೈಸೇಷನ್ ಇಟ್ಕೋರಿ. ನಿಮ್ದು ಲೋ ಡಿವೈಸ್ ಐತೆ, ನಾಲ್ಕುನೂರ ಎಂಬತ್ತು ಇಟ್ಕೋರಿ. ನಾಲ್ಕುನೂರ ಎಂಬತ್ತು ತಳಗಿಂದ ಸಿಕ್ಸ್ಟಿ ಎಫ್ ಎಸ್ ಇಟ್ಕೋರಿ, ಅದ್ರ ತಳಗಿಂದ ಹತ್ತು ಎಫ್ ಎಸ್ ಇಟ್ಕೋರಿ. ಹತ್ತು ಎಫ್ ಎಸ್ ಇಟ್ಕೂಡ್ಲೆ ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ ಪಿಕ್ಸ್ ಟೀಮ್ಮೇಟ್ ಸೌಂಡ್ ಅಂತಂದು. ಇದನ್ನ ಇಷ್ಟ ಇದನ್ನ ಇದು ಮಾಡ್ಕೋಬೇಕ್ರಿ ಸೆಟ್ಟಿಂಗ್. ಇಲ್ಲಿ ಓಪನ್ ಮಾಡಿದ್ಮ್ಯಾಗ ಗಿವ್ ಪರ್ಮಿಷನ್ ಅಂತಂದು ಐತ್ರಿ ಇಲ್ಲೇ ಗ್ಲಿಪ್ ಅಂತ. ಆ ಗಿವ್ ಪರ್ಮಿಷನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಮ್ಯಾಗ ಹಂಗ ಸ್ಕ್ರೋಲ್ ಡೌನ್ ಮಾಡಿದ್ರೆ ಇಲ್ಲಿ ಗ್ಲಿಪ್ ಅಂತಂದು ಐತ್ರಿ ದೋಸ್ತ್ರ. ಈ ಗ್ಲಿಪ್ನ ಆನ್ ಮಾಡ್ಕೋಬೇಕ್ರಿ, ಅಲೋ ಕೊಡ್ಬೇಕ್ರಿ. ಅಲೋ ಕೊಟ್ಟು ಬ್ಯಾಕ್ ಸೈಡ್ ಬ್ಯಾಕ್ ಬರೋಣ್ರಿ. ಹಿಂಗೆ ಒಂದ್ಸಲ ಚೆಕ್ ಮಾಡಣ್ರಿ. ಹಿಂಗೆ ಸ್ಟಾರ್ಟ್ ಮಾಡೋ ಹೊತ್ನ್ಯಾಗ ರೀ ಅಲೋ ಕೇಳ್ತತ್ರಿ, ಅಲೋ ಕೊಡನ್ರಿ ದೋಸ್ತ್ರ. ಸ್ವಲ್ಪ ತಿರುಗ್ತದ್ರಿ, ಹಂಗೆ ತಿರ್ಗದ ತಿರ್ಗದ ಮಾಡ್ತತ್ರಿ. ಹಾಂ, ಇರ್ಲಿ ರೀ, ಅದು ತಿರುಗಿರ್ಲಿ. ಹಾಂ, ಇದನ್ನ ಅಂಕರು ಆನ್ ಮಾಡ್ಕೊಂಡ್ವಿ ರೀ ದೋಸ್ತ್ರ. ಆನ್ ಮಾಡಿದ್ಮ್ಯಾಕ ಇಲ್ಲಿ ಸ್ಟಾರ್ಟ್ ಬಟನ್ ಮ್ಯಾಗ ಕ್ಲಿಕ್ ಮಾಡಿದ್ರಿ ದೋಸ್ತ್ರ, ನಿಮ್ಮದು ವಾಯ್ಸ್ ಕೇಳಿಸ್ತೈತಿ, ನಿಮ್ಮ ಟೀಮ್ಮೇಟ್ದು ವಾಯ್ಸ್ ಕೇಳಿಸ್ತೈತಿ. ಹಂಗೆ ಲೈವ್ ಸ್ಟ್ರೀಮ್ ಬಟನು ಇರ್ತೈತ್ರಿ ತೆಳಗೆ. ಆ ಲೈವ್ ಸ್ಟ್ರೀಮು ಇದಕ್ಕೆ ಏನು ಇದನ್ನ ಮಾಡೋ ಮುಂದ್ರಿ ದೋಸ್ತ್ರ, ನಿಮ್ಮ ಸೌಂಡ್ ಕೇಳ್ಬೇಕ, ಟೀಮ್ಮೇಟ್ ಸೌಂಡು ಕೇಳ್ಬೇಕಂದ್ರೆ ಏನೈತ್ರಿ,
ಒಂದು ಯಾವ್ದಾರ ಹೆಡ್ಫೋನ್ ಅಂಕ್ರ ಕಂಪಲ್ಸರಿ ಹಾಕೋಬೇಕ್ರಿ. ಹೆಡ್ಫೋನ್ ಅಂದ್ರೆ ಏನ್ರಿ? ಅದ ರೀಪ ಕಿವ್ಯಾಗ ಹಾಕೊಳೋ ಎರಡು ಬುಡ್ಡಿ ರೀ, ಕಿವ್ಯಾಗ ಹಾಕೊಳೋ ವಾಕ್ಮ್ಯಾನರ ಇರ್ಬೇಕ್ರಿ. ಆದ್ರೆ ಒಂದು ಬ್ಲೂಟೂತ್ ಇರ್ಬೇಕ್ರಿ. ಅದ್ರ ಪೋರ್ಟ್ ಹೊಡ್ಸಿದ್ದ ಬ್ಲೂಟೂತ್ ನಮ್ಮಂಥ ಲೋ ಡಿವೈಸ್ ಬಜೆಟ್ ಪ್ಲೇಯರ್ಸ್ಗೆ ಆ ಥರ ಅದನ್ನು ಇಟ್ಕೊಂಡ್ರಿ ದೋಸ್ತ್ರ, ನಿಮ್ಮ ಸೌಂಡು ಕೇಳಿಸ್ತೈತಿ, ನಿಮ್ಮ ಟೀಮೇಟ್ ಸೌಂಡು ಕೇಳಿಸ್ತೈತಿ. ನೀವು ಶಾರ್ಟ್ ಸ್ಟ್ರೀಮು ಮಾಡ್ಬೋದ್ರಿ ಇದ್ರಾಗ, ಮತ್ತು ದೊಡ್ಡ ಸ್ಟ್ರೀಮು ಮಾಡ್ಬೋದ್ರಿ. ಹಂಗೆ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿರಿ ಈ ವಿಡಿಯೋ.
ಯಾರ್ದು ಲೋ ಡಿವೈಸ್ ಫೋನ್ ಇರ್ತೈತಿ ಪಾಪ ಅವ್ರಿಗೂ ಶೇರ್ ಮಾಡಿರಿ. ಅವರು ಸ್ವಲ್ಪ ಸ್ಟ್ರೀಮ್ ಮಾಡಲಿ, ಅವರು ಕನ್ನಡದೊಳಗೆ ಬೆಳೀಲಿ, ನಮ್ಮ ಕನ್ನಡ ಸ್ಟ್ರೀಮರ್ಸ್ ಹೆಚ್ಚಿಗೆ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿ ರೀ ದೋಸ್ತರ ನಾನು ಇದೊಂದು ಗೇಮಿಂಗ್ ರಿಲೇಟೆಡ್ ಕಂಟೆಂಟ್ ಮಾಡಾಕಂತನ್ರಿ. ಇದನ್ನು ಮಾಡ್ತೇನೆ ರೀ, ಹಂಗೆ ಲೈವ್ ಸ್ಟ್ರೀಮು ಬರ್ತಿರ್ತೇನೆ ರೀ. ಹಂಗೆ ಲೈವ್ ಸ್ಟ್ರೀಮಿಗೆ ಬಂದು ಒಂದೊಂದು ಲೈಕ್ ಹಾಕೊಂಡು ಹೋಗ್ರಿ ಸಾಕ್ರಿ, ನಮಗೇನು ಅಷ್ಟು ಭಾಳ ಖುಷಿ ಆಗ್ಬಿಡ್ತೈತೆ ರೀ ನೀವು ಒಂದೊಂದು ಲೈಕ್ ಹಾಕೊಂಡು ಹೋದ್ರಂದ್ರೆ. ಇದೇ ಥರನ ಗೇಮಿಂಗ್ ರಿಲೇಟೆಡ್ ವೀಡಿಯೋಸನ್ನ ಹಾಕ್ತಿರ್ತೇನೆ ರೀ ದೋಸ್ತರ. ಅಲ್ಲಿವರೆಗೂ ಯಾರು ನಮ್ಮ ಚಾನಲ್ನ ಇದ ಫಸ್ಟಾಗಿ ಈ ವಿಡಿಯೋ ನೋಡಾಕಂತೀರಿ ಅಂದ್ರೆ ಸ್ವಲ್ಪ ನಾವು ಅವು ನೀವು ವಿಡಿಯೋ ನೋಡ್ರಿ, ಕಸದ ಮುಸರ ಮಾಡಿರ್ತೀವಿ. ಮತ್ತೆ ಬರಣ್ರಿ ದೋಸ್ತರ. ಎಲ್ಲಾರ್ಗೂ ಧನ್ಯವಾದಗಳು ರೀ ದೋಸ್ತರ ಈ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ಬರೋಣರಿ ದೋಸ್ತರ, ಮತ್ತು ಇನ್ನೊಂದು ಕಂಟೆಂಟ್, ಗೇಮಿಂಗ್ ರಿಲೇಟೆಡ್ ಕಂಟೆಂಟ್ ಒಳಗೆ ಮತ್ತೆ ಬರ್ತೇನೆ ರೀ ದೋಸ್ತರ. ಮತ್ತು ಕನ್ನಡದೊಳಗೆ ತಿಳಿಸ್ಕೊಡ್ತೇನೆ ರೀ. ಇದೇ ಥರ ನಿಮ್ಮ ಒಂದು ಸಪೋರ್ಟ್ ಈ ಒಂದು ವಿಡಿಯೋಗೆ ಬರೇ ಟಾರ್ಗೆಟ್ ರೀ ದೋಸ್ತರ, ಬರೀ ಐವತ್ತು ಲೈಕ್ ಕಂಪ್ಲೀಟ್ ಮಾಡಿರಿ. ಐವತ್ತು ಲೈಕ್ ಕಂಪ್ಲೀಟ್ ಮಾಡಿದ್ರನ್ರಿ ಮುಂದೆ ಯಾವ್ದಾರ ಮತ್ತು ಗೇಮಿಂಗ್ ರಿಲೇಟೆಡ್ ಕಂಟೆಂಟ್ ನಿಮ್ಮ ಎದುರುಗಡೆ ತರ್ತಾನೆ ರೀ ದೋಸ್ತರ. ಬಾಯ್ ಬಾಯ್ ರೀ, ಹೃದಯಪೂರ್ವಕ ಧನ್ಯವಾದಗಳು ರೀ ದೋಸ್ತರ. ಮತ್ತೆ ಬರಣ್ರಿ, ಬಾಯ್ ಬಾಯ್.